ಹೆಚ್ಚಾಗಿ ಶರಣರ ನಾಡಿನಲ್ಲಿ ಶರಣರ ಬೀಡು, ಶರಣರ ನಾಡು. ಸೊ ಎಲ್ಲ ಶರಣರ ಮುಂದೆ ಪಾದಕ್ಕೆ ನಮಸ್ಕರಿಸುತ್ತಾ ನನ್ನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗಾಗಿ ಒಂದೇ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗಾದ್ರೂ ಜೀವನ ಅಂತ ಏನು ಅಂತ ಗೊತ್ತಾಗಬೇಕು ಅಂತಂದ್ರೆ, ಸ್ನೇಹಿತರೆ, ಜೀವನ ಅಂತ ಏನು ಅಂತ ಗೊತ್ತಾಗಬೇಕು ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಮೂರು ಜಾಗದಲ್ಲಿ ಕರ್ಕೊಂಡು ಹೋಗಿ. ಮೂರು ಜಾಗದಲ್ಲಿ ಕರ್ಕೊಂಡು ಹೋಗಿ. ಯಾವುದು ಅಂತಂದ್ರೆ, ಮೊದಲನೇದು ಆಸ್ಪತ್ರೆ, ಎರಡನೇದು ಜೈಲು, ಮೂರನೇದು ಸ್ಮಶಾನ. ಈ ಮೂರು ಜಾಗದಲ್ಲಿ ಕರ್ಕೊಂಡು ಹೋದಾಗ ನಿಮ್ಮ ಜೀವನದ ಅರ್ಥ ಗೊತ್ತಾಗುತ್ತೆ. ಆಸ್ಪತ್ರೆಗೆ ಹೋದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜೀವನದಲ್ಲಿ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೇಳಿ. ಎರಡನೇದಾಗಿ ಜೈಲಲ್ಲಿ ಹೋದ್ರೆ ನಿಮಗೆ ಸ್ವತಂತ್ರ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಜೈಲಲ್ಲಿ ಹೋದಾಗ ಗೊತ್ತಾಗುತ್ತೆ. ಇನ್ನು ಸ್ಮಶಾನದಲ್ಲಿ ಹೋದಾಗ ಸತ್ತಾಗ ನಾವು ಏನನ್ನೂ ಒಯ್ಯೋದಿಲ್ಲ, ಬರಿಗೈಯಲ್ಲಿ ಹೋಗ್ತೀವಿ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮೂರು ವಿಷಯಗಳನ್ನು ನೆನಪಿಡ್ತಾ ನಿಮ್ಮನ್ನೆಲ್ಲ ರಂಜಿಸ್ಲಿಕ್ಕೆ ನಾನು ಬಂದಿದ್ದೇನೆ. ಉತ್ತರ ಕರ್ನಾಟಕದಿಂದ ಹುಬ್ಬಳ್ಳಿಯಿಂದ ಆಗಮಿಸಿದ್ದೇನೆ ಸಂದೀಪ್ ರೆಡ್ಡಿ. ಸೊ ಮೊಟ್ಟ ಮೊದಲಿಗೆ ಕೆಲವು ಚಲನಚಿತ್ರ ನಟರನ್ನ ವೇದಿಕೆ ಮೇಲೆ ಕರ್ತಾ ಇದ್ದೇನೆ. ಅವರ ಧ್ವನಿ ಅನುಕರಣೆ ತಮಗೆ ಇಷ್ಟ ಆದರೆ ದಯವಿಟ್ಟು ಚಪ್ಪಾಳೆ ಮೂಲಕ ಆಶೀರ್ವದಿಸಬೇಕು ಅಂತ ಕೇಳ್ತಾ, ಸೊ ಮೊಟ್ಟ ಮೊದಲಿಗೆ ಬರ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕರ್ನಾಟಕ ರತ್ನ, ಗಾನ ಗಂಧರ್ವ, ಗಾನಗಾರುಡಿಗ ಡಾಕ್ಟರ್ ರಾಜ್ಕುಮಾರ್ ಅವರು.
ಅಭಿಮಾನಿ ದೇವರುಗಳೇ, ಅಬ್ಬಾಬಾಬಾಬಾ, ಏನು ಸೊಗಸಪ್ಪ, ಏನ್ ಜಗಳ ಸಾಗರ ಕೂಡಿಬಿಟ್ಟಿದ್ದೀರಲ್ಲ. ಏನು ನಿಜವಾಗ್ಲೂ ಪೂಜ್ಯರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಬಂದಿರತಕ್ಕಂಥ ಎಲ್ಲ ಎಲ್ಲ ನನ್ನ ಅಣ್ಣ ತಮ್ಮಂದಿರಲ್ಲಿ ಒಂದೇ ಸವಿನಯ ಪ್ರಾರ್ಥನೆ. ಇದೇ ರೀತಿ ಭಕ್ತಿ ಭಾವದಲ್ಲಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು ಸ್ನೇಹಿತರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಯಾಕಂತಂದ್ರೆ ನಮ್ಮ ನಮ್ಮ ಧರ್ಮ ಮುಖ್ಯ, ನಮ್ಮ ನಮ್ಮ ಮಾತು ಮುಖ್ಯ. ಆ ಪೂಜ್ಯರ ಮಾತಿನಂತೆ ತಾವು ನಡೆದು ಬಿಟ್ರೆ ನಿಮಗೆಲ್ಲ ಜೀವನ ಪಾವನ ಆಗೋಗುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ಸ್ನೇಹಿತರೆ, ಮತ್ತೆ ಒಂದು ಜನ್ಮ ಅಂತಿದ್ರೆ, ಮತ್ತೆ ಒಂದು ಜನ್ಮ ಅಂತಿದ್ರೆ ಅದು ಈ ಕನ್ನಡ ಮಣ್ಣಲ್ಲಿ ಆಗಲಿ ಅಂತ ಹೇಳ್ತಾ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ ಬರ್ತೀನಿ ಸ್ನೇಹಿತರೆ. ನಮಸ್ಕಾರ.
ಧನ್ಯವಾದಗಳು. ಅಕಸ್ಮಾತ್ ಆಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಬಂದ್ಬಿಟ್ಟಿದ್ರೆ ಏನ್ ಹೇಳ್ತಾ ಇದ್ರು ವಿಷ್ಣುವರ್ಧನ್ ಅವರು?
ಓಯ್, ಯಾರಲ್ಲಿ? ಸುಮ್ಮನೆ ತಮಾಷೆಗೆ ಅವಳ ಅವಳ ನೀವೆಲ್ಲ ಸೇರ್ಕೊಂಡು ಜಾತ್ರೆನ ಬಹಳ ಅದ್ದೂರಿಯಿಂದ ಮಾಡ್ತಾ ಇದ್ರ. ಎಲ್ರಿಗೂ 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 ದೇವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಈ ಸಿಂಹ ಹೇಳೋದೊಂದೇ, ಏನು ಅಂದ್ರೆ,
ಈ ಕೈ ಕರ್ನಾಟಕದ ಆಸ್ತಿ. ಈ ಕೈಯಲ್ಲಿರೋದು ಐದು ಬೆರಳುಗಳಲ್ಲ, 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ಹಾ ಹಾ ಹಾ, ಸುಮ್ಮನೆ ತಮಾಷೆಗೆ ಹೌಳ ಹೌಳ. ಮೇಲೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕರ್ನಾಟಕದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಕನ್ನಡದಲ್ಲಿ ನಟನೆಯನ್ನು ಮಾಡಿ, ಕನ್ನಡ ಚಲನಚಿತ್ರವನ್ನು ತೆಗೆದು, ಕನ್ನಡಕ್ಕಾಗಿ ದುಡಿದು, ಕನ್ನಡಕ್ಕಾಗಿ ಮಡಿದು, ಕನ್ನಡವನ್ನ ದೇವರು ಅಂತ ತೋರಿಸಿದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ಇದ್ದಿದ್ರೆ ಏನ್ ಹೇಳ್ತಾ ಇದ್ರು ಕರಾಟೆ ಕಿಂಗ್ ಶಂಕರ್ ನಾಗ್? <laughs> ಬಹಳ ಸಂತೋಷ ಆಗ್ತಾ ಇದೆ. ಆ? ನಿಮ್ಮೆಲ್ಲರ ಪ್ರೀತಿಯಿಂದ ಬೆಳೆದಂತಹ ಕಲಾವಿದ ಆ? ಶರಣರ ನಾಡಿನಲ್ಲಿ ಅಯ್ಯೋ ಸ್ನೇಹಿತರೆ, ನಿಮ್ಮನ್ನೆಲ್ಲ ರಂಜಿಸ್ಲಿಕ್ಕೆ ನಾನು ಬಂದಿದ್ದೇನೆ ಅಂತಂದ್ರೆ ನಿಮ್ಮ ಕೈ, ನಿಮ್ಮ ಸಿಳ್ಳೆ, ನಿಮ್ಮ ಸೀಟಿ, ನಿಮ್ಮ ಚಪ್ಪಾಳೆ ಇವತ್ತಿಗೂ ನನ್ನನ್ನು ನೀವು ಹೃದಯದಲ್ಲಿ ಇಟ್ಕೊಂಡಿದ್ದೀರಾ ಅಂತ ಗೊತ್ತಾಯ್ತು. ಮತ್ತೆ ಮತ್ತೆ ನಿಮ್ಮನ್ನೆಲ್ಲ ರಂಜಿಸ್ಲಿಕ್ಕೆ ದೇವರು ಆಶೀರ್ವಾದ ಮಾಡಿದ್ರೆ ಮತ್ತೆ ಕರ್ನಾಟಕದಲ್ಲಿ ಹುಟ್ಟಿ ನಿಮ್ಮನ್ನೆಲ್ಲ ರಂಜಿಸ್ತೀನಿ ಅಂತ ಹೇಳ್ತಾ ಈ ನಿಮ್ಮ ಶಂಕರ್ ನಾಗ್ ಯಾವತ್ತಿದ್ರು ನಿಮ್ಮವನೇ ಅಲ್ವಾ? ಆ, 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 ಆ. ಧನ್ಯವಾದಗಳು, thank you. ಅಕಸ್ಮಾತ್ ಆಗಿ ಒಬ್ಬ ನಟ ಇವತ್ತಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು ಅಭಿಮಾನಿ ದೇವರುಗಳೇ ಅಂತ ಹೇಳಿ. ಆ ಎಲ್ಲ ದೇವರುಗಳಿಗೂ ದೇವರಾದಂಥವ್ರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ನಿಜವಾಗ್ಲೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ? ಜೋರಾಗಿ ಚಪ್ಪಾಳೆನ ತಟ್ಟಿ ಸ್ವಲ್ಪ. ಸ್ನೇಹಿತರೆ, ನೀವು ತಟ್ಟಿರೋದು ಚಪ್ಪಾಳೆ ಇಲ್ಲ, ಅವರ ನೆನಪನ್ನ ಸ್ಮರಿಸಿದ್ದೀರಾ. ಹಾಗಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಎರಡು ಮಾತುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ರೆ ಏನು ಹೇಳ್ತಾರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್? ಒಂದ್ಸತಿ ಇನ್ನೊಂದ್ಸತಿ ಜೋರಾಗಿ ಚಪ್ಪಾಳೆನ ಕೊಡಬೇಕು.
ಹೇ ಉತ್ತರ ಕರ್ನಾಟಕ ಜನ ಸೂಪರ್ ರೀ. ಏನ್ರಿ ರೊಟ್ಟಿ ಪಲ್ಯ ಚಟ್ನಿ ಎಲ್ಲ ತಿಂದ್ಬಿಟ್ಟು ಏನು ಪೂಜ್ಯರೆಲ್ಲ ಮುಂದ್ಗಡೆ ಕುತ್ಕೊಂಡು ತುಂಬ ಅದ್ಧೂರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಯಾವತ್ತು ಜೀವನದಲ್ಲಿ ಚೆನ್ನಾಗಿ ಮಾಡಿ, ಎಲ್ರಿಗೂ ಒಳ್ಳೇದು ಮಾಡಿ. ನಾನೇನು ಮಾಡಿದೆ ಅನ್ನೋದು ಮುಖ್ಯ ಅಲ್ರಿ, ನೀವೇನು ಮಾಡ್ತೀರಾ ಅನ್ನೋದು ಮುಖ್ಯ. ಒಬ್ಬರಿಗೆ ಒಬ್ಬರಿಗೆ ಯಾರಿಗಾದ್ರೂ ಹಸುವಲ್ಲಿ ನೀವು ಊಟ ಹಾಕಿ ಅವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ನಿಮ್ಮ ಪುನೀತ್ ರಾಜ್ಕುಮಾರ್ ಮತ್ತೆ ಹುಟ್ಟು ಬರ್ತಾನ್ರಿ. ನಮಸ್ಕಾರ. Thank you, thank you, thank you, thank you, thank you.
Okay, ಧನ್ಯವಾದಗಳು. ಹಲೋ, ನಿಮ್ಮೆಲ್ಲರ ಪ್ರೀತಿ ಚಪ್ಪಾಳೆ ಧನ್ಯವಾದಗಳನ್ನ ತಿಳಿಸ್ತಾ.